ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇದು HIMADRI creations YouTube channel. ನಾವಿವತ್ತು ಮಾತಾಡ್ತಾ ಇದೀವಿ IPL ನಮ್ಮ ಹಂಗಾಮ RR ಮತ್ತೆ RCB ಬಗ್ಗೆ. ನಮ್ಮ ಜೊತೆ ಇದ್ದಾರೆ Kaalashetty ಅವರು.
ಅದೇ ನನ್ನೆ ಎಲ್ಲರೂ ಮ್ಯಾಚ್ ನೋಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಹಾ
ನನ್ನೆ ರಾಜಸ್ಥಾನ್ ರಾಯಲ್ ಮತ್ತೆ RCB ನನ್ನೆ ನಡೆದಿದ್ದು ಮ್ಯಾಚು ಜೈಪುರ್ ಪಿಚ್ನಲ್ಲಿ. ನನ್ನೆ ವಿಶೇಷ ಏನಂದ್ರೆ green Jersey, ಒಂದು ಪರಿಸರಕ್ಕೆ ಸ್ನೇಹಿತವಾದ ಒಂದು green Jersey ಹಾಕೊಂಡು ಗ್ರೀನ್ ಆಗಿ ಬ್ಯಾಟಿಂಗ್ ಮಾಡಿ ಗ್ರೀನ್ ಆಗಿ ಬೌಲಿಂಗ್ ಮಾಡಿ ಜಯವನ್ನ ಗಳಿಸಿದ್ದಾರೆ.
ಹೌದು,
ಅದು ಏನಂದ್ರೆ ಫಸ್ಟು ಟಾಸ್ ಗೆದ್ದು ಬೌಲಿಂಗ್ ತಗೊಂಡ್ರು.
ಹಾ,
ಬ್ಯಾಟಿಂಗು ಬಂದು ಜೈಸ್ವಾಲು ಮತ್ತೆ ಸಂಜು ಸ್ಯಾಮ್ಸನ್ ಮಾಡ್ತಾ ಇರ್ತಾರೆ.
ಸ್ಯಾಮ್ಸನ್
ಆವಾಗ ನಾವು ನೋಡ್ಬೋದು, ಒಂದು ಓವರ್ನಲ್ಲಿ ಏನು ಅಷ್ಟೊಂದು ರನ್ ಏನು ಕಾಣಲಿಲ್ಲ. ಎರಡನೇ ಓವರ್ ಎರಡು ಬಾಲಲ್ಲಿ ಒಂದು 14 ರನ್ ಆಯಿತು. ಬೌಲಿಂಗ್ ಬಂದು ಹಜಲ್ವುಡ್ಡು.
ಹಾಗೆ ಜೈಸ್ವಾಲ್ ಒಳ್ಳೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ, ಬರ್ತಿದಂಗೆ ಫೋರ್ಗಳು.
ಹೌದು
ಮತ್ತೆ ಹಾಗೇನೆ ಜೊತೆಗೆ ಸ್ಯಾಮ್ಸನ್ ಕೂಡ ಒಳ್ಳೆ ಬ್ಯಾಟ್ಸ್ಮನ್ ಅವರು.
ಹೌದು. ಮತ್ತೆ 15 ಬಾಲ್ಗೆ 18 ರನ್ ಹೊಡಿತಾರೆ 4 ಓವರ್ 2 ಬಾಲ್ಗೆ ಜೈಸ್ವಾಲು.
ಹಾ ಹೌದು.
ದಯಾಳು ಬೌಲಿಂಗ್ ಮಾಡ್ತಾ ಇರ್ತಾರೆ.
green Jersey ಬಗ್ಗೆ ನಾವು ಮಾತಾಡಲೇಬೇಕು. ಪರಿಸರ ಸ್ನೇಹಿ ಜೆರ್ಸಿ ಆಗಿರುತ್ತದೆ. ಈ ಎಲ್ಲರೂ ಯಾರು ಮೇ ಬಿ ಜೆರ್ಸಿನ ಕಲರ್ ಚೇಂಜ್ ಮಾಡಲ್ಲ, RCB ಒಂದೇ ಅನ್ಸುತ್ತಲ್ಲ.
ಹೌದೌದು, RCB ಒಂದೇ. ಯಾಕಂದ್ರೆ ಒಂದು ಪರಿಸರಕ್ಕೆ ಸ್ನೇಹಿತವಾದ ಒಂದು ಗ್ರೀನ್ ಬಟ್ಟೆ ಏನ್ ಧರಿಸ್ತಾರೆ ಅವರು, ಧರಿಸಿದಾಗ ಆ ಬಟ್ಟೆ ಧರಿಸಿದಾಗ ವಿಶೇಷ ಏನ್ ಗೊತ್ತಾ, ಮ್ಯಾಚ್ ಅನ್ನ ಯಾವಾಗ್ಲೂ ಅವರೇ ಗೆಲ್ಲೋದು. ಅದೊಂದು ಖುಷಿ ವಿಚಾರನೇ.
ಓಕೆ, ಇದು ಪವರ್ ಪ್ಲೇ ಅಲ್ಲಿ RR ಬಂದು 60 ರನ್ ಹತ್ರ, ಸಾರಿ 40 ರನ್ ಹೊಡಿತಾರೆ. ಇದೊಂದು ಸ್ವಲ್ಪ ಲೀಡಿಂಗ್ ಕಡಿಮೆ ಆಗುತ್ತೆ ಅಂತ ಅನ್ಸುತ್ತ.
ಕಡಿಮೆ ಅನ್ಸುತ್ತೆ, ಯಾಕಂದ್ರೆ ಆ ತರ ಕಟ್ ಹಾಕಿದ್ದಾರೆ RCB.
ಹಾ,
ಯಾಕಂದ್ರೆ ಬೌಲಿಂಗ್ ತುಂಬಾ ಚೆನ್ನಾಗಿದೆ.
ರನ್ ರೇಟ್ ಬರೀ 6.91 ಅಷ್ಟೇನೆ.
ಹೌದು ಹೌದು. ಪರಾಗ್ ಬರ್ತಾರೆ, ಸಂಜು ಸ್ಯಾಮ್ಸನ್ ವಿಕೆಟ್ ಆದ್ಮೇಲೆ ಜೈಸ್ವಾಲ್ ಇನ್ನೂ ಅವರ ಬ್ಯಾಟಿಂಗ್ ಅನ್ನು ಅತ್ಯುತ್ತಮ ಬ್ಯಾಟಿಂಗ್ ನಡೆಸ್ತಾ ಇರ್ತಾರೆ. 30 ಬಾಲ್ಗೆ 42 ರನ್ ಕಂಪ್ಲೀಟ್ ಮಾಡ್ತಾರೆ. ಏನಪ್ಪಾ ಅಂದ್ರೆ ಅಲ್ಲಿ ಆ ತರ ಕಟ್ ಹಾಕಿದ್ದಾರೆ, ಮುಂದೆ ರನ್ ಬರ್ಲಿಲ್ಲ.
ಸೊ ಒಂದು ಕ್ಯಾಚ್ ಕೂಡ ಮಿಸ್ ಆಗುತ್ತೆ ಪರಾಗ್ದು. ಅದು ಬೇರೆ ತುಂಬಾ ಬ್ಯಾಟಿಂಗ್ ಅಲ್ಲಿ ಸ್ಲೋ ಮೋಷನ್ ಆಗುತ್ತೆ, ಸ್ಲೋ ಅನ್ಸುತ್ತೆ.
ಹೌದು
ಯಾಕಂದ್ರೆ ಅವ್ರು 11 ಓವರ್ ಆದ್ರೂ 80 ಬರೀ 85 ಇತ್ತು. ಬೇರೆ ಟೀಮ್ ಎಲ್ಲ 11 ಓವರ್ ಅಂದ್ರೆ 120, 130 ಈ ತರ ಇರುತ್ತೆ.
ಹೌದೌದು. ಆಮೇಲೆ ಇನ್ನೊಂದೇನಂದ್ರೆ ಈ ವರ್ಷ ಎಲ್ಲಾ ಪಿಚ್ ಅಲ್ಲಿ ನಾವು ನೋಡೋದಾದ್ರೆ ಒಂದು 200 ರನ್ ಮಾಡಿರ್ತಾರೆ.
ಹಾ
ನನ್ನೆ ರಾಜಸ್ಥಾನಲ್ಲಿ ಏನಪ್ಪಾ ಅಂದ್ರೆ 173 ರನ್ ಅಷ್ಟೇ ಕಂಪ್ಲೀಟ್ ಆಗುತ್ತೆ.
ಹಾ,
ಅದೊಂದು ಅವು ರಾಜಸ್ಥಾನ ಫ್ಯಾನ್ಸ್ಗೆ ಬ್ಯಾಡ್ ಲಕ್ ಅನ್ಬೋದು. ಆಮೇಲೆ ಏನಂದ್ರೆ ಅತ್ಯುತ್ತಮವಾಗಿ ಬೌಲಿಂಗ್ ಸೂಪರ್ ಆಗಿತ್ತು.
ಬೌಲಿಂಗ್ ನಡುವೆ ಜೈಸ್ವಾಲ್ 50 ರನ್ ಕಂಪ್ಲೀಟ್ ಮಾಡ್ತಾರೆ ಕೂಡ, ಅದು 36 ಬಾಲಲ್ಲಿ, ತುಂಬಾ ಶ್ಲಾಘನೀಯ.
ಹೌದು. ಜೈಸ್ವಾಲ್ ಈ ವಾಟ ಅಂತಲ್ಲ, ಪ್ರತಿ ಒಂದು ಮ್ಯಾಚ್ ಅಲ್ಲೂ ಜೈಸ್ವಾಲ್ ಅವರ ಅತ್ಯುತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾನೆ ಇರ್ತಾರೆ.
ಓಕೆ,
ಸಂಜು ಸ್ಯಾಮ್ಸನ್ ಕ್ಯಾಪ್ಟನ್ ಅವ್ರೇನಾದ್ರೂ ಟಾಸ್ ಗೆದ್ದಿದ್ರೆ ಮೇ ಬಿ ಫಸ್ಟ್ ಬ್ಯಾಟಿಂಗ್ ತಗೊಳ್ತಾರೆ ಅನ್ಕೊಂಡಿರ್ತಾರೆ. ಯಾಕಂದ್ರೆ ರಾಜಸ್ಥಾನ ರಾಯಲ್ ಟಾಸ್ ಅಷ್ಟು ಗೆಲ್ಲೋದು ರೇರು.
ರಿಯಾನ್ ಪರಾಗ್ ಔಟ್ ಆಗ್ತಾರೆ, ಅದು ಕೊಹ್ಲಿಗೆ ಕ್ಯಾಚ್ ಕೊಟ್ಟು ದಯಾಳ್ ಬೌಲಿಂಗ್ ಮಾಡಿ.
ಹೌದು ಹೌದು, ಅದು ನೋಡ್ಲೇಬೇಕು, ಅದು ಹೈಲೈಟ್ಸ್ ಆಗುತ್ತೆ.
ಹಾ,
ಕೊಹ್ಲಿ ಅವ್ರ ಕ್ಯಾಚ್ ಅಂತೂ ಬೆಂಕಿ.
ಸಖತ್ತಾಗಿಡು, ಅದು ಸ್ಟ್ರೈಟ್ ಬರುತ್ತೆ ಕ್ಯಾಚು, ಹಾಗೇನೆ ಕ್ಯಾಚ್ ಹಾಕೊಂಡ್ರು.
ಹೌದು ಹೌದು,
ಎಷ್ಟು ಕ್ಲೀನ್ ಆಗಿ ವಿಕೆಟ್ ಹೋಗ್ತಾರೆ. ಅದು ಬೇಕಿತ್ತಲ್ಲ ಒಂದು ಮ್ಯಾಚ್ ಕ್ಯಾಚ್.
ಅಲ್ಲೊಂದು ಬೇಕಿತ್ತು. ಏನು ಇಷ್ಟೊಂದು ಫ್ಯಾನ್ಸ್ ಕಾತುರವಾಗಿ ನೋಡ್ಬೇಕಾದ್ರೆ ಒಂದು ಕ್ಯಾಚ್ ಆಗ್ಲಿ ಏನೋ ಒಂದು ಔಟ್ ಆಗೋದು ಆಗ್ಲಿ ನೋಡ್ಬೇಕು.
ಹಾ,
ಮತ್ತೆ ಇನ್ನೊಂದು ಏನ್ ವಿಷಯ ಅಂದ್ರೆ ನಮ್ಮ ಬೆಂಗಳೂರು ಏನಿದೆ, ನಮ್ಮ ಓನ್ ಗ್ರೌಂಡ್ ಅಲ್ಲಿ ಸೋಲೋದೊಂದು ಬೇಜಾರಾಗುತ್ತೆ.
ಇದು ಹೆಂಗೆ ಅಂದ್ರೆ ಬೆಂಗಳೂರಲ್ಲಿ ನಮ್ಮನೆ ಒಂಥರ ಏನು ಮಾಡಕ್ ಆಗ್ತಾ ಇಲ್ಲ ಏನೋ ಅನ್ಸುತ್ತೆ.
ಹೌದು
ಹೊರಗಡೆ ಹಾರಾಡ್ಕೊಂಡ್ ಬರ್ತಾರೆ, ಊರಲ್ಲಿ ಹುಲಿ ಮನೇಲಿ ಬಂದ್ರೆ ಇಲಿ ಅನ್ನೋ ತರ ಆಗ್ಬಿಟ್ಟಿದೆ ಇದು.
ಇಲ್ಲ, ಆ ಥರ ಅಂತೇನಿಲ್ಲ. ಮೇ ಬಿ ಏನಂದ್ರೆ ಆ ಟೈಮ್ನಲ್ಲಿ ನಮ್ದು ಚಿನ್ನಸ್ವಾಮಿ ಸ್ಟೇಡಿಯಂ ಪಿಚ್ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಆಕ್ಚುಲಿ ಚೇಸಿಂಗ್ ಜಾಸ್ತಿ ಗೆಲ್ಲುತ್ತೆ.
ಹಾ,
ಟಾಸ್ ಗೆಲ್ಲೋದು ಎದುರಾಳಿ ಆಗೋದ್ರಿಂದ ಅವರು ಚೂಸ್ ಮಾಡ್ಕೊಳೋದು ಚೇಸು. ಅದರಿಂದ ಎದುರಾಳಿ ಗೆಲ್ತಿದ್ದಾರೆ ಹೊರತು ಬೆಂಗಳೂರಿಗೆ ಏನೋ ತೊಂದರೆ ಏನಿಲ್ಲ.
ಒಳ್ಳೆ
ಬೇರೆ ಕಡೆ ಹೋದ್ರೆ ಹವಾ ನಮ್ದೇ.
ಎಲ್ಲ ಕಡೆ ಆರ್‌ಸಿಬಿದೆ ಹವಾ. 13 ಓವರ್ ಆದ್ರೂ
ಮತ್ತೆ 2 ವಿಕೆಟ್ ಆದ್ಮೇಲೆ ಜುರೇಲ್ ಬರ್ತಾರೆ. ಜೈಸ್ವಾಲ್ ಔಟೇ ಆಗಿಲ್ಲ, 39 ಬಾಲ್ಗೆ 57 ರನ್ ಕಂಪ್ಲೀಟ್ ಮಾಡ್ತಾರೆ.
ಒಳ್ಳೆ ಬೌಲಿಂಗ್ ಸಖತ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಈ 14 ಓವರ್ ಆದ್ರೂ 107 ರನ್ ಅಂದಾಗ ಇದು ಒಳ್ಳೆ ಬೌಲರ್ ಸಿಕ್ಕಾಪಟ್ಟೆ ಈ ಸಲ ಬೌಲಿಂಗ್ ಚೆನ್ನಾಗಿ.
ಹೌದು. ಇಲ್ಲ ಇಲ್ಲ ಇಲ್ಲ, 14 ಓವರ್ 107 ರನ್ 2 ವಿಕೆಟ್ ಏನಿದೆ ಅದು ಕಮ್ಮಿನೇ ಸ್ಕೋರ್. ಇನ್ನೂ ಬರಬೇಕಿತ್ತು ಆ ಪಿಚ್ಚಲ್ಲಿ, ಇನ್ನೂ ರನ್ ಬರಬೇಕಿತ್ತು. ಇವಾಗ ಏನು
ಜೈಸ್ವಾಲ್ ಬಗ್ಗೆ ಹೇಳಬೇಕಂದ್ರೆ ಅವರು ಕೂತು ನಿಂತು ಮಲ್ಕೊಂಡು ಕುತ್ಕೊಂಡು ಬಕ್ಕೊಂಡೆಲ್ಲ ಹೊಡಿತಾ ಇದಾರೆ ಶಾಟ್ಗಳನ್ನ.
ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಏನು ಗೊತ್ತಾ, ಜೈಸ್ವಾಲ್ ಒಬ್ಬ ಮನುಷ್ಯ ಅಲ್ಲಿಗೆ ಬಂದಿರೋದೇ ಒಂದು ಖುಷಿ ವಿಚಾರ. ಯಾಕಂದ್ರೆ ಆ ಒಂದು ವಿಕೆಟ್ ಜೈಸ್ವಾಲ್ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಜೈಸ್ವಾಲ್ ಔಟ್ ಆದ್ರು.
ಓ, ಜೈಸ್ವಾಲ್ ಔಟ್ ಆಗ್ತಾರೆ. ಅದು LBW 75 ರನ್ ಹೊಡೆದಿರ್ತಾರೆ.
S, LBW ಆಯ್ತು, 75 ರನ್ ಒಳ್ಳೆ ಸ್ಕೋರ್, ಅವರಿಂದಾನೇ ಒಳ್ಳೆ ಸ್ಕೋರ್ ಅಷ್ಟು ಬಂದಿರೋದಕ್ಕೆ ಕಾರಣ.
ಒಳ್ಳೆ ಸ್ಟೇ ಬ್ಯಾಕ್.
ಜೈಸ್ವಾಲ್ ಇಲ್ಲ ಅಂದಿದ್ರೆ ಅಷ್ಟು ಸ್ಕೋರ್ ಬರ್ತಾ ಇರ್ಲಿಲ್ಲ.
75 ರನ್ ಒಬ್ರೇ ಅದನ್ನ 47 ಬಾಲ್ ಹೊಡೆದಿರ್ತಾರೆ.
47 ಬಾಲಲ್ಲಿ 75 ರನ್ ನೋಡಿದ್ರೆ ನೋಡಿ. ಇವಾಗ ಜೈಸ್ವಾಲ್ ಬಗ್ಗೆ ಮಾತಾಡ್ಬೇಕು ಅಂದಿದ್ನಲ್ಲ, ಅವರು 5 ವರ್ಷ ಮುಂಬೈನಲ್ಲಿ ಕೋಚಿಂಗ್ ತಗೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿ, ಪಾನಿಪುರಿ ಮಾರ್ತಿದ್ದ ವ್ಯಕ್ತಿ ಇವಾಗ ಏನ್ ನಮ್ಮ ಮುಂದೆ ಒಂದು ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ, ಅವರ ಶ್ರಮಕ್ಕೆ ನಾವೊಂದು ಹ್ಯಾಂಡ್ಸ್ ಅಪ್ ಸಲ್ಯೂಟ್ ಹೊಡಿಲೇಬೇಕು.
ಓಕೆ, ನೆಕ್ಸ್ಟ್ ಜೈಸ್ವಾಲ್ ಔಟ್ ಆದ್ಮೇಲೆ ಬರೋದು ಹಿಟ್ಮೇಯರು.
ಹೌದು
ಹಿಟ್ಮೇಯರ್ ಬರ್ತಾರೆ, ಒಳ್ಳೆ ಅವರು ಒಳ್ಳೆ ಸ್ಟಾರ್ಟ್ಅಪ್ ಕೊಡ್ತಾರೆ. ಈ ಮಧ್ಯೆ ಒಂದು ಕೊಹ್ಲಿ ಅವರು ಒಂದು ಕ್ಯಾಚ್ ಬಿಡ್ತಾರೆ, ಅದು ತುಂಬಾ
ಹೌದು, ಅದು ತುಂಬಾ ದುಃಖದ. ಹೌದು, ಅದು ಯಾವಾಗ್ಲೂ ಅವರು ಕ್ಯಾಚ್ ಮಿಸ್ ಮಾಡಲ್ಲ, ಬೈ ಮಿಸ್ಟೇಕ್ ಏನೋ ಒಂದು ಜುರೇಲ್ ಅವ್ರದ್ದಲ್ವಾ, ಒಂದು ಪಿನ್ ಇದ್ರಲ್ಲಿ ಹೋಗಿರ್ಬೋದೇನೋ ಕ್ಯಾಚ್ ಅಷ್ಟೇ, ಇನ್ನೇನಿಲ್ಲ, ಜಸ್ಟ್ ಮಿಸ್.
ಜುರೆಲ್ ಅವ್ರದ್ದು. ಜಸ್ಟ್ ಮಿಸ್ ಅದು ಕ್ಯಾಚ್.
ಆಮೇಲೆ ಅವರು ಜಾಸ್ತಿ ಇವಾಗ 18 ಓವರ್ ಆದ್ಮೇಲೆ ಅಷ್ಟು ಒಂದ್ 20 ರನ್ ಕೊಟ್ರು, ಅದೊಂದು ಬೇಜಾರು. ರನ್ ರೇಟ್ ಹಂಗೆ 19 ಓವರ್ 2 ಬಾಲ್ ಆದ್ರೂ 8.48 ಇದೆ. ಹಿಟ್ಮೇಯರ್ 7 ಬಾಲ್ಗೆ 9.
ಔಟ್, ಹಿಟ್ಮೇಯರ್ ಔಟ್ ಆಗ್ತಾರೆ.
ಹಾ ಹೌದು. ಮತ್ತೆ ಜುರೇಲ್ ಅಷ್ಟೇ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಜೈಸ್ವಾಲ್ ಯಾವಾಗ ಹೋದ್ರು ಇವಾಗ ಅಲ್ಲಿ ಸ್ಕೋರ್ ತಂದು ಕೊಟ್ಟಿದ್ದೆ ಜುರೇಲ್ ಅವರು.
ಹಾ ಹೌದು, ಹಿಟ್ಮೇಯರ್ 9 ರನ್ ಔಟ್ ಆಗ್ತಾರೆ.
ಹೌದು. ಆಮೇಲೆ ನಿತೀಶ್ ರಾಣಾ ಬರ್ತಾರೆ.
ಲಾಸ್ಟ್ ಬಾಲ್ಗೆ
ಹೌದು, ನಿತೀಶ್ ರಾಣಾ ಲಾಸ್ಟ್ ಬಾಲ್ಗೆ 4 ಹೊಡೆದು ಮ್ಯಾಚ್
4 ಹಿಡಿದು 173 4ಗೆ ಔಟ್.
ಟಾರ್ಗೆಟ್ ಕೊಡ್ತಾರೆ.
20 ಓವರ್ ಮುಗಿಯುತ್ತೆ. ಈ ಆರ್‌ಸಿಬಿ ಗೆಲ್ಲಕ್ ಬೇಕಾದ್ರೆ 174 ಅಷ್ಟೇನೆ. ಅದು ದೊಡ್ಡ ಅಮೌಂಟ್ ಅಲ್ಲ.
ಆದ್ರೆ ನಿಮ್ಗೇನ್ ಅನ್ಸುತ್ತೆ, ಗೆಲ್ಲುತ್ತಾ?
ಖಂಡಿತ ಆರ್‌ಸಿಬಿ ಗೆದ್ದೇ ಗೆಲ್ಲುತ್ತೆ. ಯಾಕಂದ್ರೆ ಆರ್‌ಸಿಬಿ ಎಲ್ಲ ಕಡೆ ಹವಾ ಇದೆ.
ಪಕ್ಕ 100% ಹೇಳ್ತೀನಿ ಕೇಳಿ, ಪಕ್ಕ ಇವತ್ತು RCB match.
ಆರ್‌ಸಿಬಿ ಅಭಿಮಾನಿಗಳು ಪ್ರೇಯರ್ ಮಾಡಿ,
ಯಾಕಂದ್ರೆ ಅವ್ರು green Jersey ಹಾಕಿದಾಗ ಯಾವತ್ತೂ ಅಷ್ಟೇ ಮ್ಯಾಚ್ ಅಷ್ಟು ಸುಲಭವಾಗಿ ಸೋಲನ್ನ ಒಪ್ಕೊಂಡಿಲ್ಲ, ಬಿಟ್ಕೊಟ್ಟಿಲ್ಲ. 100% ಇವತ್ತು ಗೆಲ್ಲುತ್ತೆ.
ಆರ್‌ಸಿಬಿ ಅಭಿಮಾನಿಗಳು ಕಾತರದಿಂದ ಕಾಯ್ತಾರೆ. ಯಾಕಂದ್ರೆ ಆರ್‌ಸಿಬಿ ಗೆಲ್ಬೇಕು, ಆರ್‌ಸಿಬಿ ಗೆದ್ರೆ ಹಬ್ಬ ಮಾಡ್ಬೇಕಂತಲ್ಲ.
ಕಾಯ್ತಾ ಇರ್ತಾರೆ.
ಆರ್‌ಸಿಬಿ ಒಳ್ಳೆ ಸ್ಟಾರ್ಟ್ ತೊಗೊಳುತ್ತೆ.
ಹೌದು, ಮತ್ತೆ ಇವಾಗ ಓಪನಿಂಗ್ ಕೊಹ್ಲಿ ಮತ್ತೆ ಸಾಲ್ಟ್ ಬಂದಿದ್ದಾರೆ. ಇವಾಗ 3 ಓವರ್ ಆಗಿದೆ, 30 ರನ್ ಕೊಟ್ಟಿದ್ದಾರೆ. ಈಸಿಯಾಗಿ ಹೊಡಿತಾರೆ.
ಹೌದು.
ಏನ್ ನಮ್ಗೇನು ಏನು ಇದು ಕಟ್ಟಾಕ್ತಾರೆ ರಾಜಸ್ಥಾನ ಅನ್ನೋದೇನಿಲ್ಲ. ಒಂದು ಕ್ಯಾಚ್ ಕೂಡ ಮಿಸ್ ಆಗುತ್ತೆ ಕೊಹ್ಲಿ ಅವ್ರದ್ದು 4ನೇ ಓವರ್ ಅಲ್ಲಿ ಅನ್ಸುತ್ತೆ.
ಹೌದು.
ಅದು ತುಂಬಾ ಖುಷಿ ವಿಚಾರ.
ಕೊಹ್ಲಿಗೆ ಮ್ಯಾಚ್ ಬಿಡೋ ಕ್ಯಾಚ್ ಬಿಡೋದಂದ್ರೆ ಮ್ಯಾಚ್ ವಿನ್ ಆದಂಗೆ ಅರ್ಥ ಅದು.
ಹೌದೌದು, ಕಾಯ್ತಾ ಇರ್ತಾರೆ ಅಭಿಮಾನಿಗಳು.
ಕಾಯ್ತಾ ಇರ್ತಾರೆ. ಯಾವ್ದು ಆರ್‌ಸಿಬಿ ಅಂತ ಹಬ್ಬ ಮಾಡೋಕ್ಕೋಸ್ಕರನೇ.
ನಿಮ್ಗೇನ್ ಅನ್ಸುತ್ತೆ ಇವಾಗ ಇದ್ರ ಬಗ್ಗೆ? ನಮ್ಮ ಹೌದು,
ಆರ್‌ಸಿಬಿ ಮ್ಯಾಚ್ ಬಗ್ಗೆನಾ? ಅದು ಆರ್‌ಸಿಬಿ ಮ್ಯಾಚ್ ಬಗ್ಗೆ ಅಂತ ಏನು ಮಾತಾಡೋದು, ಎಷ್ಟು ಮಾತಾಡೋದು, ಎಷ್ಟು ಬೇಕಾದ್ರೆ. ಯಾಕಂದ್ರೆ ಅದು ಆರ್‌ಸಿಬಿ ನಮ್ಮ ಟೀಮ್, 16 ವರ್ಷ ನಾವು ಅದು ಬಿಟ್ಕೊಟ್ಟಿಲ್ಲ, ಸಪೋರ್ಟ್ ಮಾಡ್ತಾನೆ ಇದೀವಿ, ಇನ್ನೂ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಇವಾಗ ಮೊನ್ನೆ ಮ್ಯಾಚ್ ನಡೀತು ಚೆನ್ನೈ ಮತ್ತೆ ಕಲ್ಕತ್ತಾ ನೈಟ್ ರೈಡರ್ಸ್ ಅಲ್ಲಿ,
ಹಾ
ಚೆನ್ನೈಯಲ್ಲಿ ಚಿದಂಬರ ಸ್ಟೇಡಿಯಂ ಅಲ್ಲಿ ಚೇಸಿಂಗ್ ತಗೊಂಡ್ರು KKR.
ಹಾ
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆರ್‌ಸಿಬಿ ಮತ್ತೆ
ಅದು ಆಕ್ಚುಲಿ ಮ್ಯಾಚ್ ಫಿನಿಶ್ ಆಗಿದೆ, KKR win ಆಗಿದೆ.
ಹಾ
ತುಂಬಾ ದುಃಖ ವಿಚಾರ ಅಂದ್ರೆ ಚೆನ್ನೈ ಅವರು ಸತತವಾಗಿ ಸೋಲನ್ನ ಒಪ್ಕೊಂಡು ಬರ್ತಾನೆ ಇದ್ದಾರೆ. ಯಾವ ವರ್ಷನೂ ಈ ತರ ಸೋಲನ್ನು ಕಂಡಿಲ್ಲ ಅವರು.
ಅದ್ರ ಬಗ್ಗೆ ಏನು ಮಾತ್ರ, ಯಾಕಂದ್ರೆ ಚೆನ್ನೈ ಒಂದು ಒಳ್ಳೆ ಟೀಮ್, ಕಮ್ಬ್ಯಾಕ್ ಮಾಡ್ಬೋದು, ಹೇಳಕ್ಕಾಗಲ್ಲ.
ಹೌದು, ಈ ವರ್ಷ ಅವರು ಏನ್ ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಸೋತಿದ್ದಾರೆ, ಯಾವ ವರ್ಷನೂ ಸೋತಿಲ್ಲ.
ಇನ್ನು ಸಾಲ್ಟ್ ಒಳ್ಳೆ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು, ವಿನ್ನಿಂಗ್ಸ್ ಅಂತೂ ಸೂಪರ್ ಆಗಿದೆ. ಯಾಕಂದ್ರೆ ಯಾರಮ್ಮ ಇರೋದು ಕಿಂಗ್ ಕೊಹ್ಲಿ.
ಕೊಹ್ಲಿ, ವಾವ್,
ಜಾಗ ಯಾವ್ದಾದ್ರೇನು, ಜನ ಯಾರಿದ್ರೇನು ನುಗ್ಗ್ ಹೊಡಿತೀವಿ.
ಸೂಪರ್. ಸಾಲ್ಟ್ 23 15 ಬಾಲಲ್ಲಿ, ಕೊಹ್ಲಿ 10 ಬಾಲ್ 13 ಹೊಡಿತಾರೆ, 15 ಹೊಡಿತಾರೆ. ಇನ್ನು 43, ಇನ್ನು ಮಿಕ್ಕಿದ ಅಮ್ಮ ಇನ್ನು 130 130 ಎಲ್ಲ ಆರಾಮಾಗಿ ಸ್ಕೋರ್ ಮಾಡ್ಬೋದು.
ಹೌದು
ಕ್ಯಾಚ್ ಕೂಡ ಮಿಸ್ ಆಗುತ್ತೆ, ರನ್ಔಟ್ ಕೂಡ ಮಿಸ್ ಆಯ್ತು.
ನೋಡಿ, ಇನ್ನೊಂದು ಕ್ಯಾಚ್ ಮಿಸ್ ಆಗ್ತಾ ಇದೆ, ರನ್ಔಟ್ ಕೂಡ ಮಿಸ್ ಆಯ್ತು.
60, ಅದು ಪವರ್ ಪ್ಲೇ 60 ಆರ್‌ಸಿಬಿ ಹೊಡಿತಂದ್ರೆ ಚೇಸ್ ಮಾಡುವ ಆರಾಮಾಗಿ.
ಹೌದು
ಆರ್‌ಸಿಬಿ ಒಳ್ಳೆ ಬ್ಯಾಟಿಂಗ್ ಶುರು ಮಾಡಿದೆ. ಅದು
ನೋಡಿ, ಇನ್ನ 7 ಓವರ್ 1 ಬಾಲ್ ಆದ್ರೂ ಇನ್ನ ಒಂದು ವಿಕೆಟ್ ಹೋಗಿಲ್ಲ, ಆ ತರ ಆಡ್ತಿದ್ರು.
70 80 ಒಳ್ಳೆ ಬ್ಯಾಟ್ಸ್ಮನ್, ವಿಕೆಟ್ ಹೋಗಿಲ್ಲ ಮೈನ್ ಆಗಿ.
ಹೌದು
ಇದು ನೆಕ್ಸ್ಟ್ ಬ್ಯಾಟ್ಸ್ಮನ್ ಬರ್ತಾರೆ, ಯಾರು ಬರ್ತಾರೆ ಅವ್ರು ಕೂಡ ಸಖತ್ತಾಗಿ ಆಡೋರೆ.
ಹೌದು,
ಇನ್ನೇನಂದ್ರೆ 50 ಸಾಲ್ಟ್ 29 ಬಾಲ್ 50.
29 ಬಾಲ್ಗೆ 53 ಹೊಡೆದಿದ್ದಾರೆ.
ಹಾ,
ಕೊಹ್ಲಿ ಅವರು 17 ಬಾಲ್ಗೆ 22 ಹೊಡೆದಿದ್ರು.
ಒಳ್ಳೆ ಮ್ಯಾಚ್ ಸ್ಟಾರ್ಟ್ ಆಗಿದೆ, ಇನ್ನಿಂಗ್ ಸ್ಟಾರ್ಟ್ ಆಗಿದೆ. ಒಳ್ಳೆ ಹಬ್ಬ ಅಂತ ಹೇಳ್ಬೋದು ಆರ್‌ಸಿಬಿ ಅವ್ರಿಗೆ.
ಹೌದು ಹೌದು,
ಯಾಕಂದ್ರೆ ಎಷ್ಟು ಜನ ನೋಡ್ತಾ ಇರ್ತೀವಿ, ಅವ್ರಿಗೆಲ್ಲ ಹಬ್ಬದ ತರನೇ ಕಾಣಿಸ್ತಿರುತ್ತೆ. ಯಾಕಂದ್ರೆ
ಇಲ್ಲ ಇಲ್ಲ, ಈ ಮ್ಯಾಚ್ ಅಂತಲ್ಲ, ಪ್ರತಿ ಒಂದು ಮ್ಯಾಚು RCB ಇದ್ದಾಗಲೇ ಜಾಸ್ತಿ ಕ್ರೌಡ್, ತುಂಬಾ ಕ್ರೌಡ್ ಅಲ್ಲಿ.
ಹೌದು, ತುಂಬಾ ಜನ ನೋಡೋದು ಆರ್‌ಸಿಬಿ ಮ್ಯಾಚ್ಗಳನ್ನ. ನಾನು ನೋಡಿದ್ದೀನಿ, 40 ಕೋಟಿ 35 ಕೋಟಿ ಈ ತರ ಸಿಕ್ಕಾಪಟ್ಟೆ ಜನ ನೋಡ್ತಾ ಇರ್ತಾರೆ.
ಹೌದು, ಇವಾಗ ಸಾಲ್ಟ್ ಔಟ್ ಆಗಿದ್ದಾರೆ,
ಸಾಲ್ಟ್ ಔಟ್ ಆಗಿದ್ದಾರೆ 65 33 ಅಲ್ಲಿ. ಓಕೆ, ಪರವಾಗಿಲ್ಲ, ಒಂದು ಗುಡ್ ಅಮೌಂಟ್ ಕಲೆ ಹಾಕಿದ್ದಾರೆ.
ಗುಡ್ ಸ್ಕೋರ್ ಮಾಡಿದ್ದಾರೆ.
ಒಂದು
ಇವಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಪಡಿಕಲ್ ಬಂದಿದ್ದಾರೆ.
ಒಂದು ಪಾರ್ಟ್ನರ್ಶಿಪ್ ಅಲ್ಲಿ 90 95 ಬರ್ತಾ ಇದ್ರೆ ಅದು ಒಂದು ದೊಡ್ಡ ಅಮೌಂಟ್, ದೊಡ್ಡ.
ಹೌದು, ದೊಡ್ಡ ಸ್ಕೋರು.
ನೆಕ್ಸ್ಟ್ ಪಡಿಕಲ್, ಅದು ಇಂಪ್ಯಾಕ್ಟ್ ಪ್ಲೇಯರ್.
ಪರಾಗ ಅವ್ರ ಬೌಲಿಂಗು, ಅತ್ಯುತ್ತಮ ಅವರು ನೋಡಿ.
ಪಡಿಕಲ್ ಕ್ಯಾಪ್ಟನ್ಶಿಪ್ ಸಖತ್ ನಿರ್ವಹಿಸ್ತಾ ಇದ್ರಲ್ಲ.
ಹೌದು
ಪಡಿಕಲ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಪಡಿಕಲ್ ಬ್ಯಾಟಿಂಗ್ ಮಾಡ್ತಾರೆ, ಕ್ಯಾಪ್ಟನ್ಶಿಪ್ ಮಾಡ್ಕೋತಾ ಇದ್ದಾರೆ, ಗ್ರೌಂಡ್ ಸೆಟ್ ಮಾಡ್ತಾರೆ.
ಹೌದು, ತುಂಬಾ ಚೆನ್ನಾಗಿ ನಡೀತಾ ಇದೆ ಬ್ಯಾಟಿಂಗ್.
ಇನ್ನೇನೋ ಒಂದು ಆರಾಮಾಗಿ ಗೆಲ್ಲೋ ಮ್ಯಾಚ್ ಇದು.
ಒಂದ್ ಲೈನ್ ಅಲ್ಲಿ ಹೇಳ್ಬೋದು ಅಂದ್ರೆ ಇವತ್ತು ಆರ್‌ಸಿಬಿ ಕಡೆ ಮ್ಯಾಚ್ ಇರೋದು, ಬೇರೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, 100% ಇವತ್ತು ಆರ್‌ಸಿಬಿನೇ.
ಅಲ್ಲ, 14 ಓವರ್ಗೆ 140 ಅಂದಾಗ ಇದು ಆರ್‌ಸಿಬಿ ವಿನ್ ಆಗುತ್ತೆ ಅಂತಾನೆ ಅದ.
ಹೌದೌದು, ಕೊಹ್ಲಿ ಅವರು ಅಷ್ಟೇ 39 ಬಾಲ್ಗೆ 52 ಕಂಪ್ಲೀಟ್ ಮಾಡ್ತಾರೆ. ಇದು ಖುಷಿ ವಿಚಾರನೇ.
ಅದು ಕೊಹ್ಲಿ ಅವ್ರ ಮ್ಯಾಚ್ ಎಲ್ಲಾ ಮ್ಯಾಚ್ 50 50 ಹೊಡಿತಾ ಇದಾರೆ ಅಂದ್ರೆ ಇದು ಅವರು ರನ್ ರೇಟ್ ಕೂಡ 50 ಇದೆ, 49 ಸಮಥಿಂಗ್ ಇದೆ.
ಹೌದು.
ಅವರೆಲ್ಲ ಟೋಟಲ್ ರನ್ ಸಖತ್ತಾಗಿ ಮಾಡಿದ್ದಾರೆ.
ಹಾಗೂ ರಾಜಸ್ಥಾನ್ ರಾಯಲ್ನ ಹಿಂದಾಕಿ ಇವತ್ತು ಆರ್‌ಸಿಬಿ ಜಯ ಕೊಡಿಸಿದೆ. ಇದು ತುಂಬಾ ಖುಷಿ ವಿಚಾರನೆ. ಇನ್ನು ಮುಂದೆ ಬರುವ ಮ್ಯಾಚ್ ಅಲ್ಲೂ ನಮ್ಮ ಆರ್‌ಸಿಬಿನ ಗೆಲ್ಲದು. ಏನಂತೀರಾ?
ಆರ್‌ಸಿಬಿನೇ ಕಪ್ ಎತ್ತದು. ಈ ಸಲ ಕಪ್ ನಮ್ದೇ.